ಎಲ್ಲರಿಗೂ welcome back to my YouTube channel Sulochana vlogs. ಇದು ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ನಮ್ಮ ಮನೆ ಸುತ್ತ ಮಾಡಿ ಮೇಲೆ ಇರುವಂಥದ್ದು. ಇದು ಫಸ್ಟು ಫ್ಲೋರಲ್ಲಿ ಇಷ್ಟು ಸ್ಪೇಸ್ ಇದ್ರೂ ನಮ್ಮಮ್ಮ ನಾವೇನು ಇಲ್ಲಿ ಒಣೆ ಹಾಕೋದೇ ಇಲ್ಲ. ನೆಕ್ಸ್ಟು ಟಾಪ್ ಇದೆಯಲ್ಲ, ಅಲ್ಲೇ ಹೋಗೋದು. ಸೊ ಏನಕ್ಕೆ ನಾನು ಇವತ್ತು ಮೇಲ್ಗಡೆ ಎಲ್ಲ ಈ ಥರ ಮಾಡ್ತಾಯಿದ್ದೀನಿ ವಿಡಿಯೋ ಅಂದರೆ, ರಾಗಿ ಸರಿ ಮಾಡಬೇಕಾಯ್ತು ಪಾಪುಗೆ. ಅಂದರೆ ನಾವು ಈಗ ಪಾಪು ಆಲ್ರೆಡಿ 8 ಮಂತ್ಸ್ ಆಗಿದೆ. 8 ಮಂತ್ಸ್ ಆಗಿರೋ ನಾವು ಫುಲ್ ಈ ಥರ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲನೂ ಮಾಡಿರಲಿಲ್ಲ. ರಾಗಿ ಸರಿ ಸ್ವಲ್ಪ ಮನೇಲಿ ಏನು ಕೆಂಪು ರಾಗಿ ಇತ್ತಲ್ವ, ಅದರಿಂದನೇ ಮಾಡ್ತಾಯಿದ್ದಿದ್ದು, ತಿನ್ನಿಸ್ತಾಯಿದ್ದೆ. ತುಪ್ಪ ಎಲ್ಲ ಹಾಕಿ ಮತ್ತು ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕಿ ಮಾಡ್ತಾಯಿದ್ದೆ. ಸೊ ಈಗ 8 ಮಂತ್ಸ್ ಆಯಿತು. ಸ್ವಲ್ಪ ಡೈಜೆಷನ್ಗೆಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತೇಳಿ ಈ ಥರ ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬಂದು ಕೆಂಪು ರಾಗಿನ ಹಳ್ಳಿಯಿಂದ ತೊಗೊಬಂದಿರೋದು ನಮ್ಮ ತಂದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ, ಅಮ್ಮ ಇಲ್ಲಾಂದರೆ 4 to 6 times wash ಮಾಡಿದ್ದಾರೆ. 4 to 6 times wash ಮಾಡಿ ಈ ಥರ ಇಲ್ಲಿ ಒಣೆ ಹಾಕಿದ್ದೀವಿ. ಇದನ್ನು ನಾವು ಇದು ರಾಗಿಗೆ 3 ಡೇಸ್ ಆಯಿತು ಒಣೆ ಹಾಕಿ. ಚೆನ್ನಾಗೇ ಡ್ರೈ ಆಗಬೇಕು. ಚೆನ್ನಾಗಿ ಒಣಗಿದಷ್ಟು ಚೆನ್ನಾಗಿ ಹೊಟ್ಟೆ ನೋವು ಏನೋ ಆ ಥರ ಬರಲ್ಲ ಮಗುಗೆ, ಅದಕ್ಕೋಸ್ಕರ. ನೆಕ್ಸ್ಟು ಇನ್ನೊಂದೇನು ಅಂತಂದರೆ, ಇಲ್ಲಿ ನೋಡ್ಬೋದು ಕಾಳುಗಳನ್ನೆಲ್ಲ ಇಲ್ಲಿ ನಾವು ಯಾವುದು ಮೊಳಕೆ ಕಟ್ಕೊಂಡಿಲ್ಲ. ಯಾಕೆಂದರೆ ಮೊಳಕೆ ಕಟ್ಕೊಂಡ್ರೆ ಯಾಕೋ ಕೆಟ್ಟೋಗುತ್ತೆ ಅಥವಾ ಮಗುಗೆ ಏನಾರೋ ಬೇಡ ಅಂತೇಳಿ ಏನೋ ಒಂದು ಇತ್ತು, ನಮಗೆ ಬೇಡ ಅನಿಸ್ತು. ಹಂಗೂ ನಾನು ಹೆಸ್ರು ಕಾಳೆಲ್ಲ ಕಟ್ಟೋಣ ಅಂದರೆ ನೋಡೋಣ, ಈ ಸತಿ ಅವಳು ಚೆನ್ನಾಗಿ ಡೈಜೆಷನ್ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮಿಂದ ಹೆಸ್ರು ಕಾಳೆಲ್ಲ ಮೊಳಕೆ ಕಟ್ಟೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣುತ್ತಾ ಅಲ್ವಾ ಗೊತ್ತಿಲ್ಲ. ನೋಡಿ ಬಿಸಿಲು ಸ್ವಲ್ಪ. ಇದರಲ್ಲಿ ನಾವು ಎಲ್ಲ ಕಾಳು ಹಾಕಿದ್ದೀನಿ ನಾನು. ಏನೇನು ಹಾಕಿದ್ದೀವಿ ಅಂತಂದರೆ, ರಾಗಿನ ಯಾಕೆ ಸಪ್ರೇಟ್ ಹಾಕಿದ್ದೀನಿ ಆ್ಯಂಡ್ ಕಾಳುಗಳನ್ನ ಯಾಕೆ ಸಪ್ರೇಟ್ ಹಾಕಿದ್ದೀನಿ, ಎರಡು ಒಟ್ಟಿಗೆ ಹಾಕ್ಬೋದಲ್ವಾ ಅಂತ ಅನ್ಬೋದು. ರಾಗಿನ ನಾವು ಸಪ್ರೇಟಾಗಿ ಮತ್ತೆ ಮಾಡಿಸಿ ಬೀಸಿಸ್ತೀವಿ, ಅದಕ್ಕೋಸ್ಕರ ಮಾಡಿಸಿ ಆಮೇಲೆ ಮಾಡಿಸಿರೋದನ್ನ ಇದು ಎರಡು ಮಿಕ್ಸ್ ಮಾಡಿ ಬೀಸಿಸ್ಕೊತೀವಿ. ಅದಕ್ಕೋಸ್ಕರ ಇದನ್ನ ಸಪ್ರೇಟ್ ಹಾಕಿದ್ದೀವಿ. ನೆಕ್ಸ್ಟ್ ಇದ್ರಲ್ಲಿ ಬಂದು ನಾವು ಕೆಂಪು ರಾಗಿ ಯೂಸ್ ಮಾಡಿರೋದು. ಇದು ಬಂದು ಇಲ್ಲಿ ಹೆಸ್ರು ಕಾಳು, ಉದ್ದಿನ ಕಾಳು ಮತ್ತು ಮೈಸೂರು ಬೇಳೆ, ಮಾಮೂಲಿ ಬೇಳೆ, ಗೋಧಿ, ಬಾರ್ಲಿ, ನವಣೆ, ಸಾಮೆ, ಆಮೇಲೆ ಇದೆಲ್ಲ ಹಾಕಿದ್ದೀವಿ. ಇಲ್ಲಿ ಸ್ವಲ್ಪ ಜೋಳನೂ ಹಾಕೋಬೋದು, ಬಟ್ ಜಾಸ್ತಿ ಹೀಟ್ ಆಗಿಬಿಡುತ್ತೆ. ಜಾಸ್ತಿ ಫೈಬರ್ ಕಂಟೆಂಟ್ ಇದ್ದರೆ ಮಗುನು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಈ ಥರದಿಷ್ಟನ್ನು ಹಾಕೊಂಡಿದ್ದೀನಿ. ಕರಿ ಉದ್ದು ಅದೆಲ್ಲ ಹಾಕೋದೇನು ಅಂದರೆ ಮಗುಗೆ ನಡುಗೆ ಚೆನ್ನಾಗಿ ಶಕ್ತಿ ಬರಲಿ ಅಂತೇಳಿ. ಯಾಕಂದರೆ ನಮ್ಮಮ್ಮ ನಮಗೆ ನಾವು ವಿಶ್ವಂತೆ ಆದಾಗ ಜಾಸ್ತಿ ಕರಿ ಉದ್ದನ್ನೇ ಕೊಟ್ಟಿದ್ದು, ತಿಂದು ನಡು ಶಕ್ತಿ ಬರಬೇಕು ಅಂತೇಳಿ ಆ ಟೈಮಲ್ಲಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಈಗ ನ್ಯೂ ಬರ್ನ್ ಬೇಬಿ ಬೆಳೀತಾರೋ ಮಕ್ಕಳುಗಳಿಗೆ ಕರಿ ಉದ್ದು ಕೊಟ್ಟರೆ ಚೆನ್ನಾಗಿ ಬೆಳವಣಿಗೆ ಎಲ್ಲ ಚೆನ್ನಾಗಿರುತ್ತೆ, ನಡುಗೆ ತುಂಬ ಚೆನ್ನಾಗಿ ಶಕ್ತಿ ಬರುತ್ತೆ. ಬೇಗ ವಯಸ್ಸಾದಾಗ ಆ ಥರದ್ದೆಲ್ಲ ಇದಾಗಲ್ಲ ಪ್ರಾಬ್ಲಮ್ ಅಂಥೇಳಿ ನಾನು ಈ ಥರ ಕರಿ ಉದ್ದೆಲ್ಲ ಹಾಕಿಸಿದ್ದೀನಿ. ಕರಿ ಉದ್ದು, ಹೆಸ್ರು ಕಾಳು ತುಂಬ ಒಳ್ಳೆಯದು ಮಕ್ಕಳಿಗೆ. ಆಮೇಲೆ ನೆಕ್ಸ್ಟು ಮಾಮೂಲಿ ಅಕ್ಕಿ, ಬ್ರೌನ್ ರೈಸ್ ಹಾಕಿದ್ದೀನಿ ನಾನು. ಬ್ರೌನ್ ರೈಸ್ ಹಾಕಿದ್ದೀನಿ. ಮಾಮೂಲಿ ರೈಸ್ ಒಂದು ಅರ್ಧ ಕಾಲಷ್ಟಷ್ಟೇ ಹಾಕಿರೋದು. ಬ್ರೌನ್ ರೈಸ್ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈ ಥರ ಎಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಇದೇನಪ್ಪ ಪಕ್ಕದಲ್ಲಿ ಏನಪ್ಪ ಈ ಥರ ಅಂತ ಅನ್ಬೋದು. ಇದು ಬಂದು ಚಿಪ್ಸ್ ಮಾಡೋಣ ಅಂಥೇಳಿ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಆಗೈತೆ. ಇದನ್ನ ಇವಾಗ ಎತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಚಿಪ್ಸ್ಗೆ ರೆಡಿ ಮಾಡಿರೋದು ಇದು. ಅಂದರೆ ಈಗ ಔಟ್ಸೈಡ್ ತೊಗೊಂಡ್ರೆ ಏನು ಬೇಡ, ಯಾಕೆ ಮನೇಲೇ ಮಾಡ್ಕೊಂಡು ಎಷ್ಟೊಂದು 10 ಮಿನಿಟ್ಸಲ್ಲಿ ಅಷ್ಟೇ ಒಣಗೋಗ್ಬಿಡುತ್ತೆ, ಆರಾಮಾಗಿ ಚಿಪ್ಸ್ ರೆಡಿ ಆಗುತ್ತೆ. ಅವೆಲ್ಲ ಮಾಡಿ ಒಂದು ಬಾಕ್ಸ್ ತುಂಬಿಕೊಂಡ್ರೆ ಆರಾಮಾಗಿ ಸಾಯಂಕಾಲ ಒಂದು ಸ್ವಲ್ಪ ಸ್ನ್ಯಾಕ್ಸು 3 ಡೇಸ್ಗೆ ಒಂದು ಸತಿ ಅಥವಾ 2 ಡೇಸ್ಗೆ ಒಂದು ಸತಿ ಸ್ನ್ಯಾಕ್ಸ್ ಥರ ತಿನ್ಬೋದು. ನಾನು ಜಾಸ್ತಿ ತಿನ್ನಲ್ಲ, ನಮ್ಮ ಅಣ್ಣಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮನೇಲೇ ಮಾಡಮ್ಮ ಅಂತ ಹೇಳ್ತಿದ್ದ. ಅದಕ್ಕೆ ಸರಿ ಆಯಿತು ಅಂಥೇಳಿ ಮನೇಲೇ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿರೋದು. ಇದೊಂದು 3 ಆಲೂಗೆಡ್ಡೆಯಿಂದ ಆಗಿರೋದು. ದಪ್ಪ ದಪ್ಪ ಒಂದು 3 ಆಲೂಗೆಡ್ಡೆಯಲ್ಲಿ ಇಷ್ಟು ಚಿಪ್ಸ್ಟು ರೆಡಿಯಾಗಿದೆ. ಇದಕ್ಕೆ ಡ್ರೈ ಆದ ತಕ್ಷಣ ಹೋಗಿ ಎಣ್ಣೆಗೆ ಆಲ್ರೆಡಿ ಕರೆದ್ಬಿಟ್ಟು ಜಸ್ಟ್ ಸಾಲ್ಟ್ ಪೆಪ್ಪರ್ ಹಾಕೋದಷ್ಟೇ, ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಹಾಕೋದಷ್ಟೇ, ಸಾರಿ, ಹಾಕಿದ್ರೆ ಇನ್ನೇನಿಲ್ಲ. ಇದು ನೋಡ್ದ ಆರಾಮಾಗಿ ಈಸಿಯಾಗಿ ಮನೇಲೇ ಮಾಡ್ಕೋಬೋದು ಚಿಪ್ಸು. ಇದು ನಾನು 3 ಏನು ಆಲೂಗೆಡ್ಡೆ ದಪ್ಪ ದಪ್ಪ ತೊಗೊಂಡು ಚೆನ್ನಾಗಿ ಅದು ಸ್ಲೈಸ್ ಬರುತ್ತೆ, ಅದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನು ನಾವು ಸ್ಲೈಸ್ ಮಾಡ್ಕೊಂಡಿರೋದು. ಇದನ್ನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನೀರೆಲ್ಲ ಡ್ರೈ ಆಗಂಟ ಅಷ್ಟೇ ಒಣಗಿಸಿದ್ರೆ ಸಾಕು. ಈಗ ಡ್ರೈ ಆಗಿದೆ, ನಾನೆಲ್ಲ ಎತ್ಕೊಂಡು ಹೋಗ್ತೀನಿ. ಇದನ್ನ ನೋಡ್ತಾ ಇರ್ಬೋದು. ಇದು ಎಲ್ಲ ಈ ಥರ, ಅಂದರೆ ಇದು ಟಾಪ್ ಟೆರೆಸ್ ಇದು ನಮ್ಮದು. ಇಲ್ಲಿ ನಾವು ಇದು ಈ ಥರ ಚಿಕ್ಕ ಚಿಕ್ಕ ಸೌದೆ ಎಲ್ಲ ಹಾಕ್ಕೊಂಡಿದ್ವಿ. ಈ ಥರ ಸೌದೆ ಎಲ್ಲ ಯಾಕೆ ಹಿಂಗೆ ಡಂಪ್ ಮಾಡ್ಕೊಂಡಿದ್ದೀವಿ ಅಂದರೆ, ನಮ್ಮದು ಒಂದು ನೋಡ್ಬೋದು ಇಲ್ಲೂ ಎಲ್ಲ ಇದೆ, ಎಲ್ಲ ಇದು ಟ್ಯಾಂಕ್ ಮೇಲೆ ಇಲ್ಲಿ ನೋಡ್ಬೋದು ನೀವು. ಇದು ನಮ್ಮದು ಇದು ಗುಜರಾತ್ ಒಲೆ ಅಂತೇಳಿ ಮಾಡಿಸ್ಕೊಂಡಿದ್ವಿ. ಇಲ್ಲಿ ನೋಡಿ ಮಾಡಿಸ್ಕೊಂಡಿದ್ವಿ. ಅವಾಗ ತುಂಬ ಯೂಸ್ ಆಯಿತು ನಮಗೆ, ತುಂಬ ಯೂಸ್ ಆಯಿತು. ಆಮೇಲೆ ಏನು ಕಾರಣಗಳಿಂದ ನಾವು ಬೇಡ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಅಂದರೆ ಇದೊಂದು ಚೇಂಜ್ ಮಾಡಬೇಕಾಗಿತ್ತಿದು ಸ್ವಲ್ಪ ಏನೋ, ಅದಕ್ಕೋಸ್ಕರ ಬೇಡ ಇನ್ನೇನೋ ಇವಾಗ ಸಮ್ಮರ್ ಇದೆ, ಈ ಸೋಲಾರೇ ಇರಲಿ ಅಂತೇಳಿ ಅದು ಅದೇ ಈಗ ಸೋಲಾರು. ಮತ್ತು ಇನ್ನೊಂದೇನೆಂದರೆ, ನಾವು ಈ ನಮ್ಮದು ಡ್ಯಾಡಿ ಮನೆ ಬಂದು ನಾವು 10 to 11 years ಆಯಿತು ಬಂದು. 10 to 11 years ಆಗಿರೋದ್ರಿಂದ ಅದು ಸೋಲಾರು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು. ಸರಿ ಆಯಿತು, ಹೊಸದು ಹಾಕಿಸಿ ಇನ್ನೊಂದು ಸ್ವಲ್ಪ ದೊಡ್ಡದೇ ಹಾಕಿಸೋಣ ಅಂಥೇಳಿ ಈಗ ದೊಡ್ಡದು ಹಾಕಿಸಿದ್ದಾರೆ ನಮ್ಮ ಡ್ಯಾಡಿ, ಹೊಸದು ಸೋಲಾರ್ ಇದು.
ಸೊ ಇವಾಗ ಚೆನ್ನಾಗಿ ಬಿಸಿಲಿರೋದ್ರಿಂದ ಇದಕ್ಕೆ ಚೆನ್ನಾಗಿ ಕಾಯುತ್ತೆ. ನಾನು ಆಲ್ರೆಡಿ ನನ್ನ ಕಾಲೆಲ್ಲ ಸುಡ್ತಿದೆ, ಆ ಥರ ಬಿಸಿಲು ಹೊಡಿತಿದೆ. ಸೊ ಈ ಟೈಮಲ್ಲಿ ಇದೇ ಸಾಕು. ಚಳಿಗಾಲದಲ್ಲಿ ಬೇಕಾದ್ರೆ ಮತ್ತೆ ಅದನ್ನ ರಿಪೇರ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಾಂದರೆ ಗೀಝರ್ ಇದೆ, ಗೀಝರ್ಗೆ ಯೂಸ್ ಆಗುತ್ತೆ. ಸೊ ಇಷ್ಟು ಸೌದೆನ ನಾವು ಇದಕ್ಕೆ ಗುಜರಾತಿ ಒಲೆಗೆ ಯೂಸ್ ಮಾಡ್ಕೊತಾ ಇದ್ವಿ. ಸೊ ಇವಾಗ ಅದು ಸ್ಟಾಪ್ ಆಗಿರೋದ್ರಿಂದ ಈ ಸೌದೆ ಎಲ್ಲ ಹಿಂಗೆ ಸುಮ್ಮನೆ ಲಾಟಿಲ್ಲೇ ಬಿದ್ದಿದೆ ಅಷ್ಟೇ. ಸೊ ಇದು ನಮ್ಮ ಮನೆ ಟೆರೆಸ್ ಮೇಲಿರೋ ವ್ಯೂ ನೋಡಿ ಹೇಗಿದೆ ಅಂತ. ನಮ್ಮನೆ ಬಂದು ಮೇಯ್ನ್ ರೋಡಲ್ಲೇ ಇರೋದು. ಸೊ ನಮ್ಮದು ಬಂದು ಕನಕಪುರ, ಕನಕಪುರದಲ್ಲಿ ಮೇಯ್ನ್ ರೋಡು, ಬ್ಯಾಂಗ್ಳೂರ್ ಮೇಯ್ನ್ ರೋಡಲ್ಲಿ ನಮ್ಮ ಮನೆ ಇರೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುತ್ತಂತೆ ವ್ಯೂ ಮಾತ್ರ ಇಲ್ಲಿ ಯಾವಾಗಲೂ ಅಷ್ಟೇ. ಬೆಟ್ಟ, ಅದು ಕಬ್ಬಾಳ್ ಬೆಟ್ಟ, ಬಾಂಡ್ ಮಾರಮ್ಮನ ಬೆಟ್ಟ ಅಂತ ಹೇಳ್ತಾರೆ. ಆ ಕಡೆ ಸೈಡ್ ಬೆಟ್ಟ ಅದೆಲ್ಲ ನೋಡಿ.
ಸೊ ನೆಕ್ಸ್ಟು ಅದೆಲ್ಲ ಇದಕ್ಕೆ ನಾನು ಹೇಳಿದೆ ಅಲ್ವ ನಿಮಗೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತೀವಿ ಅಂತ. ಸೊ ನಾನಿಲ್ಲಿ ಜಾಸ್ತಿ ವಾಲ್ನಟ್ಟು ಮತ್ತು ಬಾದಾಮು ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಈ ಗೋಡಂಬಿ ಮತ್ತು ಪಿಸ್ತಾ ಮತ್ತು ಕುಂಬಳಕಾಯಿ ಬೀಜ ಸ್ವಲ್ಪ ಕಡಿಮೆ ಕಡಿಮೆ ನೋಡಿ. ಇದೆಲ್ಲ 150 ಗ್ರಾಮು 150 ಗ್ರಾಮ್ ತೊಗೊಂಡಿದ್ದೀನಿ ಇದು ವಾಲ್ನಟ್ ಅದೆಲ್ಲ. ನೆಕ್ಸ್ಟು ಇದಕ್ಕೆ ನಾನು ಏನದು ತವರೆ ಬೀಜನೂ ತೊಗೊಂಡಿದ್ದೀನಿ. ಅದು ಸಹ ಮಗುದು ಗ್ರೋತು ಅದಕ್ಕೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ಹೈಟ್ ಇದಕ್ಕೆಲ್ಲನೂ. ಸೊ ಅದೆಲ್ಲ ನಾವು ಈಗ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಏನು ನಾನು ಬೆಳಗ್ಗೆಲ್ಲ ಡ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಾಡಿ ಮೇಲೆ, ಸೊ ಅದನ್ನೆಲ್ಲನೂ ಸ್ವಲ್ಪ ಸ್ಲೋ ಉರಿನಲ್ಲಿ ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಪ್ರತಿಯೊಂದು ಚೆನ್ನಾಗಿ ಫ್ರೈ ಮಾಡಿ ಫ್ರೈ ಮಾಡಿ ಹಾಕ್ಕೊತಾ ಇರಬೇಕು. ಅದಾದಮೇಲೆ ಡ್ರೈ ಫ್ರೂಟ್ಸ್ ಸಹ ಅದರಲ್ಲೇ ಫ್ರೈ ಮಾಡಿ ಎಲ್ಲ ಹಾಕ್ಕೊಂಡು ನೀವು ನೋಡಿ ಇದೆಲ್ಲ ಫೈನಲಾಗಿ ಫ್ರೈ ಮಾಡಿ ಹಾಕ್ಕೊಂಡಿರೋದಕ್ಕೆ ಕಡಲೆಕಾಯಿ ಬೀಜನೂ ಸಹ ಆ್ಯಡ್ ಮಾಡ್ಕೊಂಡಿರೋದು. ನೆಕ್ಸ್ಟ್ ಇದಕ್ಕೆ ಫೈನಲಾಗಿ ನೀವು ಇನ್ನೊಂದು ಸ್ವಲ್ಪ ಅಂದರೆ ಸೊ ಒಂದೇ ಒಂದು ಅರ್ಧ ಜಾಕಾಯಿ, ಒಂದು 3 ಏಲಕ್ಕಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೊಂದು ಒಂದೇ ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ಸಹ ಆ್ಯಡ್ ಮಾಡ್ಕೊಂಡಿದ್ದೀವಿ. ಸೊ ಇದೆಲ್ಲ ಹಾಕ್ಕೊಂಡು ಮಿಕ್ಸಿನಲ್ಲಿ ಮಿಲ್ ಮಾಡಿಸ್ಬೇಕು ನುಣ್ಣಗೆ. ಅದನ್ನ ತೊಗೊಂಡು ಬಂದು ಮತ್ತೆ ಮನೇಲಿ ಸ್ವಲ್ಪ ಬಿಸಿ ಇರೋದೆಲ್ಲ ಹೋಗಿ ಆರಾದ್ಮೇಲೆ ಅದನ್ನು ಚೆನ್ನಾಗಿ ನೀವು ಒಂದ್ರಿ ಇಟ್ಕೋಬೇಕು. ಅಂದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಅದನ್ನ ಒಂದ್ರಿ ಥರ ಮಾಡ್ಕೊಬೇಕು. ಆಮೇಲೆ ಕೆಳಗಡೆ ಏನು ಬೀಳುತ್ತಲ್ವ ಹಸಿಟ್ಟು, ಅದನ್ನು ನಾವು ಮಗುಗೆ ಸರಿ ಮಾಡಿ ತಿನ್ನಿಸ್ಬೇಕು. ಸೊ ಇದು ನಮ್ಮ ಮನೇಲಿ ಮಾಡಿದಂಥ ಫೈನಲ್ ಸರಿ. ಇದು ಫೈನಲ್ ಸರಿ ಪೌಡರು ನಮಗೆ 3.5 kg ಅಷ್ಟಾಗಿದೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ, ಎಷ್ಟು ಬಂದಿದೆ ಅಂತ ಹೇಳಿ.
ಮನೇಲೇ ಮಾಡಿರುವಂಥ ಅಚ್ಕಾರದ ಪುಡಿ ಇದು ಮಾಡಿ ನೋಡಿ. ಇಲ್ಲಿ ನಾವು ಒಂದು ದೊಡ್ಡ ಬಾಟಲಲ್ಲಿ ಇದಿಷ್ಟು ಮಾಡಿತ್ತು, ಇಷ್ಟು ಖಾಲಿಯಾಗಿ ಇಷ್ಟೇನೋ ಇದೆ. ಇಷ್ಟು ಮಾಡಿ ರೆಡಿ ಮಾಡಿ ಮಾಡ್ಕೊಡ್ತಾರೆ, ಮನೇಲೇ ಮಾಡ್ತಾರೆ. ಇದು ಅದಕ್ಕೆ ಸಾಕಬೇಕಾಗಿರೋದು ಸಾಲ್ಟು, ಅಚ್ಕಾರದ ಪುಡಿ. ಆಮೇಲೆ ಅದನ್ನೆಲ್ಲ ಹಾಕಿ ಇದ್ರೊಳಗಡೆ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ ಇದೊಂದು ಪಾತ್ರೆ ಎತ್ತು ಮಾಡಿಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ಚಿಪ್ಸ್ದು ರೆಡಿಯಾಗಿದೆ, ಒಣಗಿರೋ ಡ್ರೈ ಆಗಿದೆ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ, ಇನ್ನೂ ಸ್ವಲ್ಪ ಕಾಯಬೇಕು. ಸೊ ಕಾದಾದ ತಕ್ಷಣ ನಾನು ಒಂದೊಂದೇ ಹಾಕ್ತಾ ಹೋಗ್ತೀನಿ. ನೋಡೋಣ ಈಗ ಕಾದಿದೆಯಾ ಏನು ಅಂತ. ನೋಡಿ, ಈ ಥರ ಅದೇ ಮೇಲೆ ಬರುತ್ತೆ. ಸೊ ಓಕೆ, ಕಾಯಿದೆ. ಈ ಥರ ಎಣ್ಣೆಗೆ ಹಾಕ್ತಾ ಹೋಗಬೇಕು.
ನೋಡಿ ಎಷ್ಟು ಈಸಿ ಗೊತ್ತಾ ಚಿಪ್ಸ್ ಮಾಡೋದು ಮನೇಲೇ. ಈಸಿ ಅಂದರೆ ಈಸಿ. ನೋಡಿದ್ರಾ? ಸೊ ಈ ಥರ ಹಾಕ್ಕೊತಾ ಹೋಗ್ಬೇಕು. ಇದು ನಾನೀಗ ತೋರ್ಸೋಕ್ಕೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಈ ಥರ ಹಾಕಿ ಚೆನ್ನಾಗಿ ನೋಡಿ, ಈಗಾಗಲೇ ನನಗೆ ಇಲ್ಲಿ ಫೀಲ್ ಆಗ್ತೈತೆ ಕ್ರಿಸ್ಪಿನೆಸ್ಸು. ಜಾಸ್ತಿ ಡ್ರೈ ಆಗೋಯ್ತು ಅಂದರೆ ನೋಡಿ ಈ ಥರ ಆಗ್ಬಿಡುತ್ತೆ. ಓಕೆನಾ? ಚಿಪ್ಸು ಸೌಂಡ್ ಬರ್ತಿದ್ಯಾ? ಸೌಂಡ್ ಬರ್ತಾ ಇದೆ. ಸೊ ಇಷ್ಟೇ.
ಎಳಿತಾಳೆ ಎಳಿತಾಳೆ, ಕೈ ಮುಡ್ಸ್ಕೊಳ್ಳಿ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಫೈನಲ್ ಔಟ್ಪುಟ್ಟು ಚಿಪ್ಸ್ದು. ನೆಕ್ಸ್ಟು ಸರಿನಲ್ಲೇ ನಾನು ಚಿಪ್ಸು ಸಹ ಮಾಡಿ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡಿ, ಚಿಪ್ಸಾ ಸರಿನಾ ಏನು ಇವ್ರು ಈ ಥರ ಮಾಡ್ತಿದ್ದಾರೆ ಅಂತ. ಸೊ ಇದು ಬಂದು ಸ್ನ್ಯಾಕ್ಸ್ಗೆ ಅಂತೇಳಿ ಮಾಡಿದ್ದು. ಯಾಕಂದರೆ ಅದೇ ನಿಮಗೆ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು ಆಲ್ರೆಡಿ. ಸೊ ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಇರಲಿ ಅಂತೇಳಿ ಈ ಥರ ಮಾಡಿದ್ದು. ಒಂದೇ ವಿಡಿಯೋ ಹಾಕಿದ್ರೆ ಏನೋ ಅಂತ ಹೇಳಿ ಎರಡು ವೀಡಿಯೋನೂ ಒಂದೇ ಇದರಲ್ಲಿ ಮಾಡಿದ್ದೀನಿ. ಸೊ ಇದು ನೋಡ್ತಾ ಇರ್ಬೋದು ಫೈನಲ್ ಔಟ್ಪುಟ್ಟು ತುಂಬಾ ಜಾಸ್ತಿ ಇತ್ತು. ಬರೀ 3 ಆಲೂಗಡ್ಡೆಯಲ್ಲಿ ಇಷ್ಟೊಂದು ಚಿಪ್ಸ್ ಆಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟ್ ನೋಡಿ, ಇದು ನಾನೀಗ ಬಾಕ್ಸ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಗ್ಲಾಸಲ್ಲೆಲ್ಲ ಇಟ್ಟಿದ್ರೆ ಚೆನ್ನಾಗಿರುತ್ತೆ, ಈ ಥರ ಪ್ಲಾಸ್ಟಿಕ್ಕಲ್ಲೆಲ್ಲ ಇಟ್ಬಿಟ್ರೆ ಅದು ಗಾಳಿ ಹೋಗಿ ಏನಾಗ್ಬಿಡುತ್ತೆ, ಮೆತು ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಅದನ್ನ ರ್ಯಾಪ್ ಮಾಡಿ ಇಡ್ತಾ ಇದ್ದೀನಿ. ಇದಕ್ಕೆ ಈ ಥರ ಕ್ಲೋಸ್ ಮಾಡಿ ಒಂದು ಕವರಲ್ಲಿ ನೋಡಿ ಇಷ್ಟೆಲ್ಲನೂ ಆಗಿತ್ತು ಚಿಪ್ಸು. ತುಂಬ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಅಂಗಡೀಲಿ ಮಾಡೋದಕ್ಕಿಂತನೂ ಸಕ್ಕತ್ತಾಗಿತ್ತು, ಅಷ್ಟು ಸಕ್ಕತ್ತಾಗಿತ್ತು ಚಿಪ್ಸು. ಬೇಕಾದ್ರೆ ನೀವು ಒಂದು ಸತಿ ಟ್ರೈ ಮಾಡಲೇಬೇಕು ಅಂತ ನಾನು ಹೇಳೇ ಹೇಳ್ತೀನಿ. ಯಾಕೆಂದರೆ ಅಷ್ಟು ಟೇಸ್ಟ್ ಇತ್ತು. ನೀವು ಔಟ್ಸೈಡ್ ತೊಗೊಂಡು ಬಂದರೆ ಸ್ವಲ್ಪ ಅದು ಅನ್ಹೆಲ್ತಿನೂ ಇರುತ್ತೆ, ಯಾವ ಎಣ್ಣೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಈಚೆ ಡಸ್ಟಲ್ಲೆಲ್ಲ ರೋಡ್ ಸೈಡ್ ಫುಟ್ಪಾತಲ್ಲಿ ಮಾಡ್ತಿರ್ತಾರೆ. ನಾವೇನೋ ರುಚಿಗೆ ಅಂತ ತೊಗೊಬಿಡ್ತೀವಿ, ಬಟ್ ಮನೇಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಜ ತಿನ್ಬೋದು.
ನೋಡಿ
ಎಷ್ಟು ಕ್ರಿಸ್ಪಿಯಾಗಿತ್ತು ಅಂತಂದರೆ ಪಟ್ ಪಟ್ ಅಂತಿತ್ತು ಚಿಪ್ಸು.
ಎಷ್ಟು ಕ್ರಿಸ್ಪಿನೆಸ್ ಇದೆ ಗೊತ್ತಾ?
ಇದು ನಾನು ವಾಯ್ಸ್ ಕೊಟ್ಟಿದ್ದೆ, ಅದು ಏನು ಅಂದರೆ ಸಾರಿ ಹಾಗೆ ಮಾಡಿದ್ದೆ, ಇದು ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ.
ಅಷ್ಟು ಕ್ರಿಸ್ಪಿನೆಸ್ ಬರುತ್ತೆ ಚಿಪ್ಸು. ನಿಜ ಒಂದು ಸತಿ ಟ್ರೈ ಮಾಡಿ, ಓಕೆನಾ? ನೋಡಿ ಇನ್ನೂ ಕ್ರಿಸ್ಪಿನೆಸ್ ಆಗುತ್ತೆ, ಓಕೆನಾ?
ಬಟ್ ನೀವು ನೋಡ್ತಾ ಇರ್ಬೋದು ಡೈರೆಕ್ಟಾಗಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ.
ನೆಕ್ಸ್ಟ್ ಡೇ ಮಾರ್ನಿಂಗು ಅಂದರೆ ಹಸಿಟ್ಟೆಲ್ಲ ಆಯಿತು, ಎಲ್ಲ ಕ್ಲಿಯರ್, ಸಾರಿ, ಎಲ್ಲ ಡ್ರೈ ಮಾಡಿದ್ದೆಲ್ಲ ಆಯಿತು. ಎಲ್ಲನೂ ತೊಗೊಂಡೋಗಿ ಬೀಸಿಸ್ಕೊಂಬರೋಣ ಅಂತೇಳಿ ನೆಕ್ಸ್ಟ್ ಡೇ ಟಿಫನ್ಗೆ ಅಂತೇಳಿ ನಾನು ಕೋಟೆ ಇಡ್ಲಿ ಕನಕಪುರದ್ದು ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಕನಕಪುರದಲ್ಲಿ ಯಾರು ಇರ್ತೀರ ಒಂದಿನ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಬಟ್ ಬೇರೆ ಔಟ್ಸೈಡಿಂದ ಯಾರು ಬರ್ತಾರಲ್ಲ ಅವ್ರು ಒಂದು ಸತಿ ಬಂದು ನಮ್ಮ ಕನಕಪುರದಲ್ಲಿ ಕೋಟೆ ಇಡ್ಲಿ ತಿನ್ನು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಚಿಪ್ಸ್ ಆ್ಯಂಡ್ ಸರಿ, ಪ್ಲೀಸ್ ನನ್ನ ಚಾನಲ್ನ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ನ್ಯೂ ಬರ್ನ್ ಬೇಬಿ ಅಂದರೆ 6 ಮಂತ್ಸ್ ಎಬೋ ಇರುತ್ತಲ್ಲ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.
ಒಂದಿಷ್ಟು ಪಿಸ್ತಾ ಹಾಕಿ.